ಪರಿಚಯ ಕನ್ನಡ ಮಾಧ್ಯಮ, ಇದು ಸತ್ಯ ಸಂಗತಿಗಳ ಅನಾವರಣ. ಇದು ಸಂತೇನೂ ಅಲ್ಲ, ಜಾತ್ರೆನೂ ಅಲ್ಲ, ಆದರೆ ಆ ಥರ ಕ್ರಿಯೇಟ್ ಸೀನ್ ಮಾಡಿದ ವಿದ್ಯಾರ್ಥಿಗಳು.
ನಾವು ಒಂದೇ ಬಣ್ಣದ ಡ್ರೆಸ್ಸು, ಶಾಲೆಗೆ ಹೋಗಲು ಒಂದೇ.
ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ತಾಲೂಕಿನ ಶಿವಗಂಗಾ ಗ್ರಾಮದಲ್ಲಿರುವ ವಿದ್ಯಾರತ್ನ ಇಂಟರ್ನ್ಯಾಷನಲ್ ಸ್ಕೂಲ್ ಮಕ್ಕಳು ಮಕ್ಕಳಿಗಾಗಿ ಶನಿವಾರ ಜನಪದ ವಿದ್ಯಾರತ್ನ ಕಲೋತ್ಸವ ಕಾರ್ಯಕ್ರಮ ಇಲ್ಲಿ ಆಚರಿಸಲಾಯಿತು.
ನಾವು ಒಂದೇ ಬಣ್ಣದ ಡ್ರೆಸ್ಸು, ಒಂದೇ ಶಾಲೆಯ ಮಕ್ಕಳು ನಾವು ಒಂದೇ ಬಣ್ಣದ ಡ್ರೆಸ್ಸು.
ಶಾಲಾ ಮಕ್ಕಳು ಸನಾತನ ಸಂಸ್ಕೃತಿಯನ್ನು ಮತ್ತು ಹಿಂದಿನ ನಾಗರಿಕತೆಯ ಬಿಂಬಿಸುವ ಜನಪದ ಕಲೆಗಳಾದ ದವಸ ಕುಟ್ಟುವ, ಬೀಸುವ, ಹಸನು ಮಾಡುವ ವೇಳೆ ಹಾಡುವ ಪದಗಳು, ಸುಗ್ಗಿ ಕುಣಿತ, ಕಂಸಾಳೆ, ವೀರಗಾಸೆ ಕುಣಿತ, ಇನ್ನು ಧಾರ್ಮಿಕ ಸಮಾನತೆ ಸಾರುವ ಸಲುವಾಗಿ ರಾಮ ಮಂದಿರ, ಮಸೀದಿ, ಚರ್ಚ್ಗಳ ಭಾವೈಕ್ಯತೆಯ ಪರಿಕಲ್ಪನೆಯನ್ನು ಮಕ್ಕಳು ಸುಂದರವಾಗಿ ಪ್ರದರ್ಶಿಸಿದರು.
ಎರಡು ಎಣಿಸುವೆವು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಒಂದು ಎರಡು ಎಣಿಸುವೆವು.
ಇದು ಅಲ್ಲದೆ ಪುಟಾಣಿ ಮಕ್ಕಳು ವ್ಯಾಪಾರದ ಅನುಭವದ ಸಲುವಾಗಿ ಸಂತೆಯಲ್ಲಿ ತರಕಾರಿ ಮಾರುವ ರೀತಿ ಮಕ್ಕಳಿಗೆ ಶಾಲಾ ಶಿಕ್ಷಕರು ಮತ್ತು ಪೋಷಕರು ಮಕ್ಕಳನ್ನು ಪ್ರೋತ್ಸಾಹಿಸಿ ತಾವು ಅಲ್ಲಿಯೇ ತರಕಾರಿ ಕೊಳ್ಳುವಲ್ಲಿ ನಿರತರಾಗಿದ್ದರು. ಇನ್ನು ಇಲ್ಲಿ ಪಾಲಕರು ಪಾನಿಪೂರಿ, ಮಸಾಲೆ ಮಜ್ಜಿಗೆ, ಎಳೆನೀರು, ಮಂಡಕ್ಕಿ, ರೊಟ್ಟಿ ಊಟ, ಕಲ್ಲಂಗಡಿ ಹಣ್ಣು, ಬಾಳೆಹಣ್ಣು, ಇತರೆ ಹಣ್ಣು ಹಂಪಲಗಳನ್ನು ಮಾರುಕಟ್ಟೆಯಲ್ಲಿ ಕೊಂಡು ಫುಲ್ ಖುಷಿಯಾಗಿದ್ದರು ಪೋಷಕರು.
ಒಂದೇ ಆಟದ ಮೈದಾನದಲ್ಲಿ ಒಟ್ಟಿಗೆ ಆಡುತ್ತೇವೆ.
ಭಾರತೀಯ ಸಂಸ್ಕೃತಿಯ ಬಿಂಬಿಸುವ ವೇಷಭೂಷಣ, ಭವಿಷ್ಯ ಹೇಳುವುದು, ಇನ್ನು ಸಾಂಪ್ರದಾಯಿಕ ಮದುವೆ, ರಿಜಿಸ್ಟರ್ ವಿವಾಹ ಪದ್ಧತಿ ಮಾಡಿಸುವ ಪರಿಕಲ್ಪನೆ ಕೂಡ ಮಕ್ಕಳು ಸುಂದರವಾಗಿ ಅಭಿನಯಿಸಿದರು.
ಒಂದೇ ಶಾಲೆಯ ಮಕ್ಕಳು ನಾವು, ಒಂದೇ ಬಣ್ಣದ ಡ್ರೆಸ್ಸು, ಒಂದೇ ಶಾಲೆಯ ಮಕ್ಕಳು ನಾವು.
ಇನ್ನು ಮಹಿಳೆಯರು ಮನೆ ಕೆಲಸ, ಧಾನ್ಯ ಹಸನು ಮಾಡುವುದು, ಬಟ್ಟೆ ತೊಳೆಯುವ ದೃಶ್ಯ ಕಣ್ಣಿಗೆ ಕಟ್ಟುವಂತೆ ಅಭಿನಯಿಸಿ ಪೋಷಕರನ್ನ ಖುಷಿಪಡಿಸಿದರು. ಈ ರೀತಿ ಮಕ್ಕಳು ಪ್ರದರ್ಶನದಲ್ಲಿ ಪಾಲ್ಗೊಳ್ಳುವುದರಿಂದ ತಮ್ಮ ಮಕ್ಕಳ ಆತ್ಮಸ್ಥೈರ್ಯ ಮತ್ತು ಮಾತನಾಡುವ ಧೈರ್ಯ, ಕಲಾಶಕ್ತಿಯು ಮೈಗೂಡಿಸಿಕೊಳ್ಳುತ್ತಾರೆ. ಇದರ ಜೊತೆ ಹಿಂದಿನ ನಾಗರಿಕತೆಯ ಜನಪದ ಕಲೆ, ಉಡುಗೆ ತೊಡುಗೆ, ಶಿಕ್ಷಣ ಪರಿಚಯ ಮಾಡಿಸುವ ಅತ್ಯುತ್ತಮ ವೇದಿಕೆಯನ್ನು ಕಲಾ ಶಿಕ್ಷಕರು ಇಲ್ಲಿ ನಿರ್ಮಾಣ ಮಾಡಿದ್ದರು.
ನಾನು ಶಾಲೆಯಲ್ಲಿ ವರ್ಕ್ ಮಾಡ್ತೀನಿ ಶಿಕ್ಷಕಿಯಾಗಿ. ಇವತ್ತು ನಾವು ತಗೊಂಡಿದ್ದು old civilization to new civilization. ಅದ್ರ ಅಂದರೆ ಓಲ್ಡ್ ಸಿವಿಲೈಸೇಷನ್ ಹೆಂಗಿತ್ತು ಅಂತ ಈಗಿನ ಮಕ್ಳಿಗೆ ಗೊತ್ತಿರಲಿಲ್ಲ. ಸೊ ಹಂಗಾಗಿ ಅದನ್ನು ಅವರಿಗೆ ಓಲ್ಡ್ ಸಿವಿಲೈಸೇಷನಲ್ಲಿ ಹೆಂಗಿತ್ತು, ಎಜುಕೇಷನ್ ಹೆಂಗಿತ್ತು, ಅವ್ರ ಬಟ್ಟೆ, ವಾತಾವರಣ ಎಲ್ಲದನ್ನು ಗೊತ್ತು ಮಾಡ್ಸೋದಕ್ಕೋಸ್ಕರ ಇದೊಂದು ಟಾಪಿಕ್ನ ತಗೊಂಡು ನಾವು ಅದನ್ನ ಯಶಸ್ವಿಯಾಗಿ.
ಈ ಒಂದು ಕಾರ್ಯಕ್ರಮವನ್ನು ನಾವು ಸತತ ಮೂರು ವರ್ಷಗಳಿಂದ ಹಮ್ಮಿಕೊಂಡು ಬರುತ್ತದೆ.
Thank you.
ಪ್ರತಿ ವರ್ಷ ವಿಭಿನ್ನವಾಗಿರ್ತಕ್ಕಂಥ, ವಿಶಿಷ್ಟವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡೋದ್ರಲ್ಲಿ ವಿದ್ಯಾರತ್ನ ಇಂಟರ್ನ್ಯಾಷನಲ್ ಸ್ಕೂಲ್ ಆ, ಅತ್ಯಂತ ಫೇಮಸ್ ಆಗಿದ್ದು, ಇತ್ತೀಚಿನ ದಿನಗಳಲ್ಲಿ ಈ ಎಲ್ಲ ಒಂದು ಕಾರ್ಯಕ್ರಮಗಳ ಯೋಜನೆಗೆ, ಈ ಎಲ್ಲ ಕಾರ್ಯಕ್ರಮಗಳ ಯಶಸ್ವಿಯಾಗಲು ಕಾರಣೀಕೂರ್ ಕಾರಣೀಭೂತರಾಗಿರ್ತಕ್ಕಂಥ ಆಡಳಿತ ಮಂಡಳಿಯವರು ಹಾಗೂ ಎಲ್ಲ ಪೋಷಕರು, ಈ ಎಲ್ಲ ಪೋಷಕರ ಮತ್ತು ಆಡಳಿತ ಮಂಡಳಿಯವರ ಆ, ಒಂದು ಸಹಕಾರದೊಂದಿಗೆ.
ಪರಿಚಯ ಕನ್ನಡ ಮಾಧ್ಯಮ, ಇದು ಸತ್ಯ ಸಂಗತಿಗಳ ಅನಾವರಣ.